ಫ್ರೆಂಡ್ಸ್, ನೀವು ಕಮೆಂಟ್ ಮಾಡ್ತೀರಲ್ವಾ, ನಿಮ್ಮ ಅತ್ತೆ ನಿಮ್ಮ ಮಾವನ್ನ ತೋರಿಸಿ, ನಿಮ್ದು ಯಾವ ಊರಕ್ಕ ತೋರಿಸಿ ಹೇಳಿ ಅಂತ ಹೇಳ್ತೀರಲ್ವಾ, ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಮ್ದು ತಿಪಟೂರು ತಾಲೂಕು ಹೊನ್ನವಳ್ಳಿ ಅಂತ ಸುಮಾರು ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ, ನಮ್ಮ ಊರು ಯಾವ್ದು ಅಂತ ಹೇಳಿದ್ದೀನಿ. ಆದ್ರೂ ಕೆಲವ್ರು ಕೇಳ್ತಾ ಇದ್ದೀರಾ, ಅದಕ್ಕೋಸ್ಕರ ಇನ್ನೊಂದ್ಸಲ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನಾವು ಹೊನ್ನವಳ್ಳಿಗೆ ಬಂದಿದ್ದೀವಿ. ನಮ್ಮ ಗ್ರಾಮ ದೇವತೆ ಹೊನ್ನವಳ್ಳಿ ಅಮ್ಮದು ಬಾನ ಇತ್ತು, ಅದರಿಂದ ನಾವು ಊರಿಗೆ ಬಂದಿದ್ದು. ಇವರು ನಮ್ಮ ಅತ್ತೆ, ನಮ್ಮ ಮಾವ. ಇವರು ನಮ್ಮ ಅತ್ತೆ. ನಮ್ಮ ಅತ್ತೆ ಅಂದ್ರೆ ನಮ್ಮ ಸೋದರತ್ತೆ, ನಮ್ಮ ಅಪ್ಪನ ತಂಗಿನೇ. ನಮ್ಮ ಅಪ್ಪನ ತಂಗಿ ಮಗನಿಗೆ ನನ್ನ ಕೊಟ್ಟಿರೋದು. ಇವರು ನಮ್ಮ ಮಾವ. ಇವ್ರು ನಮ್ಮ ಮಾವ ನೋಡ್ರಿ, ನಮ್ಮ ಅತ್ತೆ ನಮ್ಮ ಮಾವ. ಇವ್ರ ವಯಸ್ಸು ಕೇಳಿದ್ರೆ ನೀವು ಶಾಕ್ ಆಗ್ತೀರಾ, ನಾನು ಹೇಳಲ್ಲ, ಯಾಕೆಂದ್ರೆ ದೃಷ್ಟಿ ಆಗುತ್ತೆ. ಅವರು ಆರೋಗ್ಯವಾಗಿ ಚೆನ್ನಾಗಿ ಹ್ಯಾಪಿಯಾಗಿದ್ದಾರೆ, ಅದೇ ನಮ್ಗೆ ತುಂಬಾ ಖುಷಿ. ನಾವು ಇಲ್ಲಿ ಹೊನ್ನವಳ್ಳಿಗೆ ಬಂದು ವರ್ಷಕ್ಕೊಂದ್ಸಲ ಹಬ್ಬ ಮಾಡ್ತಿರೋ ಕಾರಣನೇ, ಮೊದಲನೇ ಕಾರಣನೇ ಇವರಿಬ್ರು. ಇವರಿಬ್ರು ಚೆನ್ನಾಗಿರೋದ್ರಿಂದನೇ ನಾವು ಖುಷಿಯಾಗಿ ನಾವು ನಮ್ಮ ಮಕ್ಕಳು ಸೊಸೆ ಎಲ್ರೂ ಬರೋದು. ಇವ್ರನ್ನ ದೇವ್ರು ಚೆನ್ನಾಗಿಟ್ಟಿರ್ಲಿ ಅಂತ ನಾನು ಆ ಭಗವಂತನ ಹತ್ರನೂ ನಾನು ಕೇಳ್ಕೊಂತೀನಿ. ಇವ್ರು ನಮ್ಮ ಮಾವನ್ ನೋಡಿದೀರಾ, ನೋಡಕ್ ಭಾಳ ಇನ್ನೋಸೆಂಟ್ ರೀ. ಅಂದ್ರೆ ಒಂದು ಒಳ್ಳೇದು ಹೇಳ್ಬೇಕಂದ್ರೆ, ಸೊಸೆ ನಾವು 4 ಜನ, 4 ಜನಕ್ಕೂ ಒಂದ್ ದಿನ ಅವರು ವಾಯ್ಸ್ ರೈಸ್ ಮಾಡಿ ಮಾತಾಡಿಲ್ಲ ರೀ. ಒಂದ್ ದಿನಕ್ಕೂ ಏನಮ್ಮ ಅಂತಾನು ಕೂಡ ನಮ್ಗೆ ಹೇಳಿಲ್ಲ. ಅದಂತೂ ನಮ್ಗೆ ತುಂಬಾ ಖುಷಿ. 4 ಜನ ಸೊಸೆದಿರು. ಅತ್ತೆದಿರಂದ್ರೆ ಅದು ವಾಯ್ಸ್ ರೈಸ್ ಮಾಡ್ಲೇಬೇಕು, ಕೆಲವೊಂದ್ಸಲ ನಾವು ಮಾತಾಡ್ಲೇಬೇಕು ಅಂತ ಅನಿವಾರ್ಯ ಇದ್ದೇ ಇರುತ್ತೆ. ಯಾಕೆಂದ್ರೆ ಇಬ್ರು ಇನ್ನೋಸೆಂಟ್ ಆಗ್ಬಿಟ್ರೆ ಮನೆ ಸಂಸಾರಗಳು ಹೆಂಗ್ ನಡೆಯುತ್ತೆ ಹೇಳಿ. ಅಂದ್ರೆ ನಮ್ಮ ಅತ್ತೆ ನಮ್ಮ ಭಗವಂತ ಚೆನ್ನಾಗಿಟ್ಟಿದ್ದಾನೆ, ಇವ್ರು ನಿನ್ನ ಚೆನ್ನಾಗಿಟ್ಟಿರ್ಲಿ. ನಮ್ಮ ಮಾವ ಭಾಳ ಇನ್ನೋಸೆಂಟ್ ನೋಡಕ್ಕೆ, ವಯಸ್ಸಲ್ಲಿ ತುಂಬಾ ನಮ್ಮ ಅತ್ತೆನ ಗೋಳಿಕೊಂಡಾರೆ. ಹಾ, ಏನಪ್ಪ ಹ್ಞೂ ಅಂತ ಒಪ್ಕೊಂಡ್ಬಿಟ್ರು ನೋಡ ಅವ್ರ ತಪ್ಪನ್ನ.
ಹ್ಞೂ ಹಾಂ.
ಅಪ್ಪ ಏನಾದ್ರು ಹೇಳಪ್ಪ, ನೀವು ಸೊಸೆ ವಿಡಿಯೋ ಮಾಡ್ತಾರಲ್ಲ,
ಹಾಂ, ಚೆನ್ನಾಗಿದ್ದೀವಿ,
ಅಲ್ಲ.
ಏನನ್ಸುತ್ತೆ?
ಚೆನ್ನಾಗಿದ್ದೀವಿ.
ಹ್ಮ್.
ನಮ್ಮ ಮಗ ಸೊಸೆ ಬರ್ತಿರ್ತಾರೆ, ಚೆನ್ನಾಗಿ ನಮ್ಮನ್ನು ನೋಡ್ಕೊತಾರೆ, ನಮ್ಗೆ ಎಲ್ಲದನ್ನೂ ಸಹಕಾರ ಮಾಡ್ತಾರೆ.
ಹ್ಮ್.
ಚೆನ್ನಾಗಿದ್ದೀವಿ, ಸಂತೋಷವಾಗಿದ್ದೀವಿ, ಇಷ್ಟ ಆಗ್ತಾಯಿದ್ದೀವಿ. ನಮಗೇನು ತೊಂದರೆ?
ಈಗ ನಾನ್ ವಿಡಿಯೋ ಮಾಡ್ತೀನಲ್ಲಪ್ಪ, ನಾನ್ ವಿಡಿಯೋ ಮಾಡೋದ್ರಿಂದ ನಿಮ್ಗೆ ಏನ್ ಅನ್ಸುತ್ತೆ
ಹಾಂ, ಚೆನ್ನಾಗಿ ನಮಗೆ ಖುಷಿಯಾಗಿ ಕಾಣುತ್ತೆ.
ಅಮ್ಮ? ನಿನಗೆ ಏನ್ ಅನ್ಸುತ್ತಮ್ಮ ನಾನ್ ವಿಡಿಯೋ ಮಾಡೋದ್ರಿಂದ? ನೀನು ಇಲ್ಲೆಲ್ಲ ಬಂದು ಕೇಳ್ತಾರೆ ಅಂತ ಹೇಳ್ತೀಯಲ್ಲ.
ಹ್ಞೂ, ಎಲ್ಲ ಬಂದು ಕೇಳ್ತಾರೆ, ಫೋನ್ ಅಲ್ಲಿ ಬರುತ್ತೆ ಅಂತ ನಮ್ಮ ಸೊಸೆ ಮಾಡಿದ್ರೆ ನಮಗೆಲ್ಲ ಖುಷಿ, ಭಾಳ ಖುಷಿ ಆಗುತ್ತೆ.
ಹ್ಮ್.
ಎಲ್ಲರೂ ಕೇಳ್ತಾರೆ, ಭಾಳ ಖುಷಿ ಆಗುತ್ತೆ ಅವ್ರು ಮಾಡೋದು.
ಹ್ಮ್. ಹಿಂಗೆ ಸಪೋರ್ಟ್ ಮಾಡ್ರಿ ನನ್ ಸೊಸೆಗೆ.
ಹ್ಞೂ, ಹಿಂಗೆ ಸಪೋರ್ಟ್ ಮಾಡಿ ಎಲ್ಲ ಹೆಲ್ಪ್ ಮಾಡಿರಿ.
Thank you.
ಹ್ಞೂ.
ಇದೇ ನಾವಿರೋ ಏರಿಯಾ, ಅಂದರೆ ನಾವಿರೋದು ಕ್ವಾರ್ಟರ್ಸಲ್ಲಿ. ಎಷ್ಟು ಚೆನ್ನಾಗಿದೆ ನೋಡ್ರಿ ನಾವಿರೋ ಕಡೆ. ನಮ್ಮ ಹಳ್ಳಿ ಮನೆ ಸೂಪರ್.